ಮಠ ಮಂದಿರದಲ್ಲಿ ಎಲ್ಲಿ ಸಾಮೂಹಿಕ ಮದುವೆ ಇರುತ್ತೆ, ನಿಜವಾಗ್ಲೂ ಅಲ್ಲಿ ಮದುವೆ ಆಗುವಂತವರು ಪುಣ್ಯವಂತರಂತ ನಾನು ಭಾವಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ಮದುವೆಯ ಆಮಂತ್ರಣ ಪತ್ರ ತಾವು ಕೊಡದೇ ಇದ್ರು ಕೂಡ ಎಲ್ಲರೂ ಸಾಮೂಹಿಕ ಮದುವೆಗೆ ಬಂದು ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ನೀವು ಇಂಡಿವಿಜುವಲ್ ಮದುವೆ ಆದಾಗ ನೂರು ಸಲ ಕರೆದ್ರು ಯಾರು ಸೇರೋದು ಕಷ್ಟ ಇರುತ್ತೆ. ಈಗ ಸಾಮೂಹಿಕ ಮದುವೆಯಲ್ಲಿ ಮದುವೆ ಮಾಡಿದಂಥವ್ರಿಗೆ ಎಲ್ಲಾ ರೀತಿಯಿಂದ ಸಾಲದ ಬಾಧೆಯಿಂದ ಹೊರಗೆ ಬರ್ತಾನೆ, ವೆಚ್ಚ ಕಡಿಮೆ ಆಗುತ್ತೆ, ಎಲ್ಲರೂ ಬಂದು ಆಶೀರ್ವಾದ ಮಾಡ್ತಾರೆ. ಇದು ಎಲ್ಲರೂ ರೂಢಿಸ್ಕೊಳ್ಬೇಕು. ಏನ್ ಕಾರಣಕ್ಕೂ ಕೂಡ ಮುಜುಗರ ಮಾಡ್ಕೊಳ್ಬಾರ್ದು. ಕೆಲವರು ಏನಂತಾರೆ, ಏ ನಿಮ್ ಮನೆತನಪ್ಪ, ನೀವೆಲ್ಲ ಸಾಮೂಹಿಕ ಮದುವೆಯಲ್ಲಿ ಮದುವೆ ಆಗ್ತೀರಾ ಹಿಂಗೂ ಹೇಳ ಹೇಳ್ತಾರೆ. ಅದೆಲ್ಲ ಕಿವಿಗೆ ಹೊಡ್ಕೊಡುದು. ಸಾಮೂಹಿಕ ಮದುವೆಯಲ್ಲಿ ಮದುವೆ ಆದ್ರೂ ಮದುವೆನೆ, ಬೇರೆ ಮದುವೆ ಆದ್ರೂ ಮದುವೆನೆ. ಆದ್ರೆ ಬೇರೆ ಆಗೋದಕ್ಕೆ ವೆಚ್ಚ ಹೆಚ್ಚಿ ಆಗತ್ತೆ. ಸಾಮೂಹಿಕ ಮದುವೆಯಲ್ಲಿ ಸಾಲದ ಬಾಧೆಯಿಂದ ನಾವು ಹೊರಗೆ ಬರ್ತೇವೆ, ಇಷ್ಟೇ ವ್ಯತ್ಯಾಸ.
ಹನ್ನೆರಡು ವರ್ಷದ ಹಿಂದೆ ಸಂಘದವರು ಧರ್ಮಸ್ಥಳದವರು ಬಂದಾಗ ನಾನಿರ್ಲಿಲ್ಲಾಗ, ನಾನು ಬೇರೆ ಕಡೆ ಇದ್ದೆ, ನಾನು ದುರ್ಗ chitradurga ಆ ಭಾಗದಲ್ಲಿ ಆ ಕಡೆಯಲ್ಲಿದ್ದೆ ನಾನು. ಆ ಸಂದರ್ಭದಲ್ಲಿ ಇಲ್ಲಿ ಯೋಜನೆ ಬಂದಾಗ ಕೆಲವರೆಲ್ಲ ಸಂಶಯ ಪಟ್ಟಿದ್ದೀರಿ, ಅಯ್ಯೋ ಧರ್ಮಸ್ಥಳದ ಹೆಸರು ಹೇಳಿ ಬರ್ ಬಂದಿದ್ದಾರೆ, ಹತ್ತು ರೂಪಾಯಿ ಇವತ್ತು ತುಂಬಿ ಹಾಗೆ ಅಂತ ಹೇಳ್ತಾರೆ, ನಾಳೆ ನಮ್ಮ ಹಣವನ್ನು ಇಟ್ಕೊಂಡು ಓಡಿ ಹೋಗ್ತಾರೆ ಏನೋ ಇವರು, ನಮಗೆ ಮೋಸ ಮಾಡ್ಲಿಕ್ಕೆ ಬಂದವರೇನೋ ಅಂತ ಅನುಮಾನ ಪಟ್ಟಿದ್ದೀರಿ. ನೆನ್ಪಿಟ್ಕೊಳ್ಳಿ, ನಮ್ಮಲ್ಲಿ ಜಾತಿ ಭೇದ ಇಲ್ಲ. ಇಲ್ಲಿ ಮುಸ್ಲಿಮ್ಸ್ ಕೂಡ ಹಲವು ಮಂದಿ ಮಹಿಳೆಯರು ಮುಸ್ಲಿಮ್ಸ್ ಬಂದಿದ್ದಾರೆ. ಸರ್ವ ಧರ್ಮಗಳು ಸೇರಿಕೊಂಡು ಪೂಜೆ ಮಾಡಿದಾಗ ಆಗಿದೆ. ದೇವರು ಬಹಳ ಸಂತೃಪ್ತಿ ಆಗಿದ್ದಾರೆ ಅಂತ ಭಾವಿಸ್ತೇನೆ. ಯಾಕಂದ್ರೆ ಹಿಂದೂ ಧರ್ಮ ಮಾತ್ರ ಅಲ್ಲ, ಬೇರೆ ಧರ್ಮದವರು ಎಲ್ಲ ಸೇರಿಕೊಂಡೆ ದೇವರಿಗೆ ಏನೋ ಒಂದು ಪ್ರಾರ್ಥನೆ ಮಾಡಿದ್ದೇವೆ. ದೇವರು ದೇವರು ಬಹಳ ಸಂತುಷ್ಟರಾಗಿರ್ಬೋದು, ಖುಷಿಯಿಂದ ಇರ್ಬೋದು ಈಗ. ಆ ಕಾರಣಕ್ಕಾಗಿ ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಯಾರೇ ಆಗಲಿ, ಎಲ್ಲರೂ ಸಂಘದ ಮೀಟಿಂಗ್ ನ ಮಾಡುವಂತ ಸಂದರ್ಭದಲ್ಲಿ ಹತ್ತತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಹತ್ತು ಇಪ್ಪತ್ತು ನೀವು ಉಳಿತಾಯ ಮಾಡಿದ ಹಣ ಎಲ್ಲಿದೆ?